ನವಜಾತ ಶಿಶುಗಳಲ್ಲಿ ಕಂಡುಬರುವ ಗ್ಯಾಸ್ ಸಮಸ್ಯೆ, ಅದಕ್ಕೆ ಯಾವ ಥರ ನಾವು ಮನೆಯಲ್ಲೇ ಹೋಮ್ ರೆಮಿಡೀಸ್ನ ಪ್ರಿಪೇರ್ ಮಾಡಿ ಮಗುಗೆ ಆಗ್ತಿರೋ ತೊಂದರೆಯಿಂದ ಪಾರ್ ಮಾಡಬಹುದು ಅನ್ನೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಾಗ ನಾನು ಒಂದು ವರ್ಷದ ಒಳಗಿನ ಮಗುಗ ಗ್ಯಾಸ್ ಸಮಸ್ಯೆ ಆಗಿರ್ಬೋದು ಅಥವಾ ಹೊಟ್ಟೆ ನೋವು ಅಥವಾ ಮಲಬದ್ಧತೆ, ಈ ರೀತಿ ಏನೇ ಅಜೀರ್ಣಕ್ಕೆ ಸಂಬಂಧಪಟ್ಟದ ಸಮಸ್ಯೆ ಏನಾಗಿರ್ತದಲ್ಲ ಅದಕ್ಕೆ ಯಾವ ಥರ ಮನೆ ಮದ್ದುಗಳನ್ನು ನಾವು ಮಾಡಬಹುದು, ಅದರಿಂದ ಮಗುಗೂ ರಿಲೀಫ್ ಸಿಗ್ತದೆ. ಇವು ಭಾಳನೇ easy and practical and applied ಮೆಥಡ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋದಾಗ ನಾ ಶೇರ್ ಮಾಡ್ತಿರೋ remedies ನಾನು ಕೂಡ ನನ್ನ ಮಕ್ಕಳಿಗೆ ಅಪ್ಲೈ ಮಾಡಿರುವಂಥದ್ದು, ಅದರಿಂದ ರಿಸಲ್ಟು ಸಿಕ್ಕದ. ಬಹಳನೇ ಸಿಂಪಲ್ ಆ್ಯಂಡ್ ಎಫೆಕ್ಟಿವ್ ಅದಾವ, ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು ನಿಮ್ಮ ಮಗು ಗ್ಯಾಸ್ ಸಮಸ್ಯೆ ಆದಾಗ. ಸೊ ಇನ್ ತಡ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದ್ರಗಿಂತ ಮುಂಚೆ ನಮಸ್ತೆ, ನಾನು ನಿಮ್ಮ ಗೆಳತಿ ಗಂಗಾ. ನನ್ನ ಚಾನಲ್ ನಮಸ್ತೆ ಗೆಳತಿ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಮಗುಗ ಹೊಟ್ಟೆ ನೋವಾದಾಗ, ಗ್ಯಾಸ್ ಆದಾಗ ಬಹಳನೇ ಅಳ್ತಾ ಇರ್ತಾವ. ಸೊ ಮಗು ಕಿರಿಕಿರಿ ಮಾಡೋದು, ಅಳೋದು ನೋಡಕ್ಕೆ ಆಗಂಗಿಲ್ಲ. ಅದಕ್ಕಾಗಿ ಏನಾದರೂ ಎಫೆಕ್ಟಿವ್ remedies ಅವೇನು ಈಸಿಯಾಗಿ ಪಟ್ಟನ್ ಮಾಡೋಂಥದ್ದಂತ ನಾವು ಹುಡುಕಾಡ್ತಿರ್ತೀವಿ. ಅವಾಗ ನಮಗೆ ಸಿಗದೆ ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂಥದ್ದು ಹಿಂಗೆ. ಈ ಹಿಂಗದ ಪೇಸ್ಟ್ ಮಾಡಿಬಿಟ್ಟು ಮಗುಗ ಹೊಟ್ಟೆಗೆ ಹಚ್ಚಿದ್ರ ಅದರಿಂದ ಮಗುಗೆ ಏನೇ ಹೊಟ್ಟೆ ನೋವಿನ ಸಮಸ್ಯೆ ಇದ್ರು ಅದರಿಂದ ಪರಿಹಾರ ಆಗ್ತದ. ಈ ಹಿಂಗ್ ಪೇಸ್ಟ್ ಹೆಂಗ್ ಮಾಡ್ಕೋಬೇಕು, ಹೆಂಗ್ ಹಚ್ಬೇಕು ಅಂತ ಕೇಳಿದ್ರೆ, ಒಂದ್ ಸ್ವಲ್ಪ ನೀರ್ ಬೆಚ್ಚಗೆ ಮಾಡ್ಕೊರಿ. ಒಂದ್ ಸ್ವಲ್ಪ ನೀರ್ ಅಂತಂದ್ರ ಒಂದ್ ಎರಡ್ ಮೂರ್ ಸ್ಪೂನ್ ಅಷ್ಟು ನೀರ್ ಒಂದ್ ಸ್ವಲ್ಪ ವಾರ್ಮ್ ಮಾಡ್ಕೊರಿ ಅಷ್ಟೇ, ಸ್ವಲ್ಪ ಉಗುರು ಬೆಚ್ಚಗಾಗ್ಬೇಕು. ಅದ್ರಾಗ ಒಂದೇ ಒಂದು ಚಿಟಿಕೆ ಹಿಂಗ್ ಹಾಕೋಬೇಕು. ಹಿಂಗ್ ಹಾಕೊಂಡು ಅದು ಪೇಸ್ಟ್ ತರ, ಅಂದ್ರ ಫುಲ್ ಥಿಕ್ಕು ಮಾಡಬೇಡ್ರಿ, ಫುಲ್ ತಿನ್ನು ಮಾಡಬೇಡ್ರಿ, ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿ ಇರಬೇಕು. ಆ ಥರ ಪೇಸ್ಟ್ ಮಾಡಿಬಿಟ್ಟು ಮಗುಗ ಅಂಗಾತ ಮಲಗಿಸಿ ಮಗುದ ನೇವಲ್ ಏರಿಯಾ, ಹೊಕ್ಕಳ ಏರಿಯಾ ಏನಿರ್ತದಲ್ಲ ಆ ಹೊಕ್ಕಳು ಸುತ್ತ ಕ್ಲಾಕ್ ವೈಸ್ ಡೈರೆಕ್ಷನ್ನಾಗ ಅಪ್ಲೈ ಮಾಡಬೇಕು. ಈ ರೀತಿ ಸ್ಲೋ ಆಗಿ ಜೆಂಟಲ್ ಆಗಿ ಒಂದು ಎರಡು ಮೂರು ಸಲ ನೀವು ಮಗು ಹೊಕ್ಕಳು ಸುತ್ತ ಕ್ಲಾಕ್ ವೈಸ್ ಮಸಾಜ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಡ್ರಿ. ಅದಾದ್ಮೇಲೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಆದ್ಮೇಲೆ ಒಂದು ಬಟ್ಟೆ ಹಸಿ ಮಾಡ್ಕೊಂಡ್ಬಿಟ್ಟು ಅದರಿಂದ ಕ್ಲೀನಾಗಿ ಅದನ್ನು ಹಿಂಗೆ ಪೇಸ್ಟ್ ಎಲ್ಲ ತೆಗೆದು ಹಾಕ್ಬಿಡ್ಬೇಕು. ಈ ಥರ ಮಾಡೋದ್ರಿಂದ ಇಷ್ಟು ಬೇಗ ರಿಸಲ್ಟ್ ಸಿಗ್ತದಂದ್ರೆ ಮಗುಗೆ ಏನೇ ಅಜೀರ್ಣ ಸಮಸ್ಯೆ ಆಗಿರ್ಬೋದು, ಹೊಟ್ಟೆಗೆ ರಿಲೇಟೆಡ್ ಅಥವಾ ಡೈಜೆಷನ್ ರಿಲೇಟೆಡ್ ಏನೇ ಸಮಸ್ಯೆ ಇದ್ರೂ ಪಟ್ ಅಂತ ಅದರಿಂದ ರಿಸಲ್ಟ್ ಸಿಗ್ತದ. ಮಗು ಮತ್ತು ಅಳೋದೆಲ್ಲ ಕಿರಿಕಿರಿ ಎಲ್ಲ ಕಡಿಮೆ ಆಗಿ ಮಗು ಮತ್ತು ಸಂತೋಷದಿಂದ ಆಟ ಆಡ್ತದ. ಬೇಕಂದ್ರೆ ಇದು ಟ್ರೈ ಮಾಡಿ ನೋಡ್ರಿ, ಭಾಳನೇ ಎಫೆಕ್ಟಿವ್ ಅದ. ಹಿಂಗೆ ಪೇಸ್ಟ್ ನಿಮಗೆ ಮನ್ಯಾಗ ಮಾಡ್ಕೊಳಕ್ಕೆ ಆಗಿಲ್ಲ ಅಂದ್ರೂ ಹಿಂಗಿಂದು ರೋಲ್ ಆನ್ ಸಿಗ್ತಾವ ಹೊರಗೆ, ಆನ್ಲೈನಲ್ಲೂ ಪರ್ಚೇಸ್ ಮಾಡ್ಬೋದು ಹಿಂಗೆ ರೋಲ್ ಆನ್. ನಾನು ನನ್ನ ಕಡೆ ಮಾಮಾ ಅರ್ತ್ ಅವ್ರದ್ದು ಹಿಂಗೆ ರೋಲ್ ಆನ್ ಯಾವಾಗ್ಲೂ ಇಟ್ಕೊತಿದ್ದೆ. ಸೊ ಅದು ಈಸಿಯಾಗಿ ಹ್ಯಾಂಡಿಯಾಗಿ ಅನ್ನಿಸ್ತಿತ್ತು, ಎಲ್ಲೇ ಹೊರಗೆ ಹೋದ್ರೂ ಅದು ಒಂದು ರೋಲ್ ಆನ್ ನನ್ನ ಕಡೆ ಇಟ್ಕೊಂಡಿರ್ತಿದ್ದೆ ಯಾವಾಗ್ಲೂ. ಒಂದು ಎರಡು ಮೂರು ವರ್ಷ ಅದು ಯೂಸ್ ಆಗ್ಯದ ನನಗೆ, ಮಕ್ಕಳು ಒಂದು ಟೂ ತ್ರೀ ಇಯರ್ಸ್ ಆಗತ್ತ ನಾನು ಹ್ಯಾಂಡಿ ಇರ್ತಿತ್ತಲ್ಲ, ಅಪ್ಲೈ ಮಾಡೋದನ್ನು ಈಸಿನೇ ಇರ್ತಿತ್ತು. ಸೊ ನೀವು ಬೇಕಂದ್ರೆ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ರೆಮಿಡಿ ಏನಂದ್ರೆ ಮೊದ್ಲಿನ್ಗಿಂತನೂ ಈಸಿ ಆದ ರೆಮಿಡಿ ಏನಂತಂದ್ರೆ ಮಗುಗೆ ಎಕ್ಸಸೈಸ್ ಮಾಡಿಸೋದು. ಎಕ್ಸಸೈಸ್ ಅಂತಂದ್ರೆ ಏನಪ್ಪ ಮಕ್ಕಳಿಗೆ ಅಷ್ಟು ಸಣ್ಣ ಮಕ್ಕಳಿಗೆ ಏನೋ ಎಕ್ಸಸೈಸ್ ಹೇಳತ್ತಾಳ ಅನ್ಕೊಳತ್ತಿರ್ಬೇಕು, ಹಾಗೇನಿಲ್ಲ. ಇದು ಭಾಳನೇ ಸಿಂಪಲ್ ಆದ ಒಂದು ಪುಟ್ ಪುಟಾಣಿಗೋಸ್ಕರ ಇರೋ ಎಕ್ಸಸೈಸ್. ಈ ಎಕ್ಸಸೈಸ್ ಮಗುಗೆ ಮಾಡಿಸೋದ್ರಿಂದ ಮಗುಗ ಮಲಬದ್ಧತೆ ಸಮಸ್ಯೆ ಆಗಿರ್ಬೋದು, ಹೊಟ್ಟೆ ನೋವು ಆಗಿರ್ಬೋದು, colic ಪೇನ್ ಆಗಿರ್ಬೋದು, ಅಥವಾ ಇದು ಗ್ಯಾಸ್ ಆಗಿರ್ಬೋದು, ಏನೇ ಇದ್ರೂ ಅದರಿಂದ ರಿಲೀಫ್ ಸಿಗ್ತದೆ ಮಗುಗ. ಯಾವ ಥರ ಮಾಡಿಸ್ಬೇಕು ಮಗುಗೆ ಎಕ್ಸಸೈಸ್ ಅಂತ ಕೇಳಿದ್ರೆ, ಮಗುಗ ಒಂದು ಹಾಸಿಗೆ ಮೇಲೆ ಆರಾಮ್ಸೆ ಅಂಗಾತ ಮಲಗಿಸ್ಬೇಕು. ಮಲಗಿಸಿ ಮಗು ಜೊತೆ ಚಂದ ಆಟ ಆಡ್ಕೊಂತ ಮಗುದ ಎರಡು ಕಾಲುಗಳನ್ನ ಏನ್ ಮಾಡ್ಬೇಕು, ಮಗುದ ಟಮ್ಮಿ ಇರ್ತದಲ್ಲ, ಅಂದ್ರೆ ಹೊಟ್ಟೆಗ ಹಿಂಗ ತಾಗಸ್ಬೇಕು, ಬೆಂಡ್ ಮಾಡ್ಬಿಟ್ಟು ಮಗು ಮೊಣಕಾಲೆಲ್ಲ ಬೆಂಡ್ ಮಾಡಿ ಹಿಂಗ ಲೈಟ್ ಆಗಿ ಜೆಂಟಲ್ ಆಗಿ ಅದರ ಹೊಟ್ಟೆಗೆ ತಾಗಿಸ್ಬೇಕು. ಮತ್ತೆ ಸ್ಟ್ರೇಟ್ ಮಾಡ್ಬೇಕು ಲೆಗ್ಸ್. ಸೊ ಈ ತರ ಕಾಲುಗಳು ಸ್ಟ್ರೇಟ್ ಮಾಡೋದು, ಮೊಣಕಾಲಿಂದ ಅದರ ಹೊಟ್ಟೆಗೆ ತಾಗ್ಸೋದು, ಈ ತರ ಒಂದು ತ್ರೀ ಫೋರ್ ಟೈಮ್ಸ್ ಮಾಡಿದ್ರೆ ಸಾಕು. ಇದರಿಂದನೂ ಗ್ಯಾಸ್ ರಿಲೀಫ್ ಆಗ್ತದ. ನೆಕ್ಸ್ಟ್ ಇನ್ನ ಒಂದು ಸಿಂಪಲ್ ಎಕ್ಸಸೈಸ್ ಏನಂತಂದ್ರೆ, ಮಗುದು ಎರಡೂ ಕಾಲುಗಳನ್ನ ಸೈಕಲ್ ಹೊಡಿತಾರಲ್ಲ ಆ ಥರ ಒಂದು ಕಾಲನ್ನ ಮೇಲೆ ಹೊಟ್ಟೆಗೆ ತಾಗಿಸಿ ಸ್ಟ್ರೇಟ್ ಮಾಡೋದು, ಇನ್ನೊಂದು ಕಾಲನ್ನ ಹೊಟ್ಟೆಗೆ ತಾಗಿಸಿ ಸ್ಟ್ರೇಟ್ ಮಾಡೋದು, ಈ ಥರ ಸೈಕ್ಲಿಕಲ್ ರೊಟೇಷನ್ ಥರ ಮಾಡಬೇಕು ಮಗು ಕಾಲುಗಳು. ಇದನ್ನು ಒಂದು ತ್ರೀ ಫೋರ್ ಟೈಮ್ಸ್ ಮಾಡಿದ್ರೆ ಸಾಕು. ಇದರಿಂದನೂ ಮಗುಗ ಏನೇ ಒಂದು colic ಸಮಸ್ಯೆ ಆಗ್ತಿತ್ತು, ಗ್ಯಾಸ್ ರಿಲೀಫ್ ಆಗಲ್ಲಾಗಿತ್ತು ಅಂದ್ರೆ ಅದೆಲ್ಲ ರಿಲೀಫ್ ಆಗ್ತದ. ನೆಕ್ಸ್ಟ್ ರೆಮಿಡಿ ಯಾವ್ದಂತಂದ್ರೆ, ಮಗುಗ ಒಂದು ಒಳ್ಳೆ ಮಸಾಜ್ ಕೊಡೋದು. ಮಸಾಜ್ ಅಂತಂದ್ರೆ ಮಗು ಹೊಟ್ಟೆ ಭಾಗದಲ್ಲಿ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ರೌಂಡ್ ಆಗಿ ಒಂದು ತ್ರೀ ಫೋರ್ ಟೈಮ್ಸ್ ತಿರುಗಿಸ್ಬೇಕು ಈ ತರ. ಅದು ಜೆಂಟಲ್ ಆಗಿ ಸಾಫ್ಟ್ ಆಗಿ ಮಗುಗ ನೇವಲ್ ಏರಿಯಾ ಸುತ್ತ, ಮಗು ಹೊಕ್ಕಳ ಭಾಗದ ಸುತ್ತ ಕ್ಲಾಕ್ ವೈಸ್ ಅಲ್ಲಿ ಅಥವಾ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಮೂರ್ನಾಲ್ಕು ಸಲ ರೌಂಡ್ ಆಗಿ ಮಸಾಜ್ ಮಾಡಬೇಕು. ಈ ತರ ಸ್ಲೋ ಆಗಿ ಜೆಂಟಲ್ ಆಗಿ ಮಸಾಜ್ ಮಾಡೋದ್ರಿಂದನೂ ಮಗುಗ ಗ್ಯಾಸ್ ರಿಲೀಫ್ ಆಗ್ತದ. ಮತ್ತೆ ಇನ್ನೊಂದು ಸ್ಟೆಪ್ ಏನು ಈ ಮಸಾಜಲ್ಲಿ ಅಂತಂದ್ರೆ, ನಿಮ್ದು ಎರಡು ಹೆಬ್ಬಟ್ಟು, ಎರಡು ಥಮ್ಸ್ನ ಮಗು ಹೊಕ್ಕಳ ಪಕ್ಕದಲ್ಲಿ ಎರಡು ಥಮ್ಸ್ನ ಈ ರೀತಿ ಇಟ್ಬಿಟ್ಟು ಜೆಂಟಲ್ ಆಗಿ ಸೈಡ್ ವೇಸ್ ಅಲ್ಲಿ ಈ ರೀತಿ ಮಸಾಜ್ ಮಾಡಬೇಕು. ಇದನ್ನು ಒಂದು ತ್ರೀ ಫೋರ್ ಟೈಮ್ಸ್ ಮಾಡಿದ್ರೆ ಸಾಕು, ಅಷ್ಟಕ್ಕೆ ಮಗುಗ ಬಹಳನೇ ರಿಲೀಫ್ ಸಿಗ್ತದೆ. ಈ ತರ ಮಸಾಜ್ ಹೇಗಿದ್ರು ಮಗುಗ ಸ್ನಾನ ಹಾಕಕ್ಕಿಂತ ಮುಂಚೆ ಏನ್ ಮಸಾಜ್ ಮಾಡ್ತೀವಿ ಅವಾಗ ಈ ತರ ಟೆಕ್ನಿಕ್ ಅಪ್ಲೈ ಮಾಡೇ ಮಾಡ್ತೀವಿ, ಅವಾಗ್ನೂ ಮಾಡಬೇಕು. ಅದರ ಆದ ನಂತರ ಮಗು ಜೊತೆ ನೀವು ಯಾವಾಗೆ ಆಟ ಆಡ್ತಿರ್ಬೇಕಾದ್ರೆ ಅವಾಗ್ನೂ ಈ ತರ ಜೆಂಟಲ್ ಆಗಿ ಈ ತರ ಮಸಾಜ್ನ ಮಾಡಬಹುದು. ಇದರಿಂದ ಮಗುದು ಡೈಜೆಷನ್ ಎಲ್ಲ ಚಂದಾಗಿ ಏನು ಗ್ಯಾಸ್ ಫಾರ್ಮ್ ಆಗ್ಲಾರ್ದಂಗ ನೋಡ್ಕೋತದ. ಈಗ ತಾಯಿ ಆದವಳು ಯಾವ ರೀತಿ ಪ್ರಿಕಾಷನ್ಸ್ನ ತಗೋಬಹುದು ಮಗುಗ ಗ್ಯಾಸ್ ಅಥವಾ ಹೊಟ್ಟೆ ರಿಲೇಟೆಡ್ ಯಾವ್ದು ಸಮಸ್ಯೆ ಆಗ್ಬಾರ್ದು ಅಂತಂದ್ರ, ಯಾಕಂದ್ರೆ ಮ್ಯಾಲಿಂದ ಏನ್ ಮೂರು remedies ಹೇಳಿದೆ ಅದೆಲ್ಲ ಮಗುಗ್ ಮಾಡುವಂಥದ್ದು. ಈಗ ತಾಯಿ ಆದವಳನ್ನು ಸ್ವಲ್ಪ ಪ್ರಿಕಾಷನ್ಸ್ ತಗೋಬಹುದು. ಅದು ಏನೇನ್ ತಗೋಬಹುದು ಅವಳು ಅಂತಂದ್ರ, ಮಗುಗೆ ಯಾವಾಗೇ ಹಾಲು ಉಣಿಸ್ಬೇಕಾದ್ರೆ ಸ್ವಲ್ಪ ಅಪ್ರೈಟ್ ಪೊಸಿಷನಲ್ಲಿ ಇಟ್ಕೊಂಡು ಹಾಲು ಉಣಿಸೋದು ಬಹಳನೇ ಸೂಕ್ತ. ಅದರಿಂದ ಮಗು ಏನು ಹಾಲು ಕುಡಿತದ ಅದು ಸರಾಗವಾಗಿ ಕೆಳಗೆ ಹೋಗ್ತದ, ಗ್ಯಾಸ್ ಫಾರ್ಮ್ ಆಗಂಗಿಲ್ಲ. ಸೊ colic ಪೇನ್, ಆ ಥರ ಹೊಟ್ಟೆ ಕುಟ್ಟು ಹಿಡಿಯೋದಾಗಿರ್ಬೋದು, ಆ ಥರ ಏನೂ ಸಮಸ್ಯೆ ಆಗಂಗಿಲ್ಲ, ಈಸಿಯಾಗಿ ಡೈಜೆಷನ್ನು ಆಗ್ತದ. ನೆಕ್ಸ್ಟ್ ಮಗುಗ ಪ್ರತಿ ಫೀಡಿಂಗ್ ಆದ್ಮೇಲೂ, ಮಗು ಆರು ತಿಂಗಳು ಆದ್ಮೇಲೆ ಊಟ ಆದ್ಮೇಲೂ ಅಥವಾ ಹಾಲು ಉಣಸ ಆಕತ್ತಿದ್ರಿ ಆರು ತಿಂಗಳ ಒಳಗ ಇತ್ತು ಮಗು ಅಂತಂದ್ರೆ ಅವಾಗೂ ಯಾವಾಗೇ ಫೀಡಿಂಗ್ ಮಾಡಿದ್ರು ಫೀಡಿಂಗ್ ಆದ ತಕ್ಷಣ ಮಗುಗ ಬರ್ಪ್ ಮಾಡಿಸೋದು ಭಾಳನೇ ಇಂಪಾರ್ಟೆಂಟ್. ಮಗುಗ ತೇಗಿಸ್ಬೇಕು. ತೇಗ್ಸಿದ್ರಂದ್ರೆ ಈ ರೀತಿ ಗ್ಯಾಸ್ ಎಲ್ಲ ಫಾರ್ಮ್ ಆಗಂಗಿಲ್ಲ. ಆಮೇಲೆ ಇದು ಬರ್ಪ್ ಅಂದರೆ ತೇಗ್ಸೋದು ಯಾವ ರೀತಿ ಮಾಡಬೇಕು ಅಂತೆಲ್ಲದಕ್ಕೂ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹೇಳೀನಿ, ಬರ್ಪಿಂಗ್ ಫಾರ್ Baby ಅಂತ. ಅದ್ರಾಗೆಲ್ಲ ಟೆಕ್ನಿಕ್ಸ್ ಹೇಳಿದ್ದೀನಿ ಯಾವ ರೀತಿ ಬರ್ಪ್ ಮಾಡಿಸ್ಬೇಕು ಬೇಬಿಗೆ ಅಂತಂದು. ಅಂದ್ರೆ ಮಗುಗೆ ಕರೆಕ್ಟಾಗಿ ಅಪ್ರೈಟ್ ಪೊಸಿಷನಲ್ಲಿ ಫೀಡಿಂಗ್ ಆದ್ಮೇಲೆ, ಇದು ಫಿ ಮಗು ಫೀಡಿಂಗ್ ಆದ ತಕ್ಷಣ ಮಗು ಹಿಂಗೆ ಅಪ್ರೈಟ್ ಪೊಸಿಷನಲ್ಲಿ ನಿಮ್ಮ ಕೈ ಸಪೋರ್ಟ್ ಇಟ್ಕೊಂಡು ಈ ಥರ ಅಪ್ರೈಟ್ ಪೊಸಿಷನಲ್ಲಿ ಕೂಡಿಸ್ಕೊಂಡು ಅದಕ್ಕೆ ತೇಗಿಸ್ಬೇಕು. ಒಂದು ತೇ ಮಗು ತೇಗತನ ಒಂದು ಸ್ವಲ್ಪ ಅದೇ ಥರ ಇಟ್ಕೋಬೇಕು. ಆಮೇಲೆ ಈ ಥರ ನಿಮ್ಮ ಶೋಲ್ಡರ್ ಮೇಲೂ ಹಾಕ್ಕೊಂಡು ಒಂದು ಸ್ವಲ್ಪ ಮಗು ತೇಗ್ ಬರತನ ಅದೇ ಥರ ಹಾಕ್ಕೊಂಡು ಇರ್ಬೋದು. ಇದು ಎಲ್ಲ ಟೆಕ್ನಿಕ್ಸ್ನ ನೀವು ಫಾಲೋ ಮಾಡಿದ್ರೆ ಮಗುಗೆ ಗ್ಯಾಸ್ ಸಮಸ್ಯೆ ಆಗಂಗಿಲ್ಲ. ಮತ್ತು ಇನ್ನೊಂದಿಷ್ಟು ಟೆಕ್ನಿಕ್ಸ್ ಎಲ್ಲ ಹೇಳಿದ್ದೀನಿ ಆ ವಿಡಿಯೋದಾಗ, ಒಂದ್ಸಲ ಆ ವಿಡಿಯೋ ಚೆಕ್ ಮಾಡ್ಕೊರಿ, ಗೊತ್ತಾಗ್ತದೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಮಗುಗ ನೀವು ಟಮ್ಮಿ ಟೈಮ್ ಕೊಡಬೇಕು. ಟಮ್ಮಿ ಟೈಮ್ ಕೊಟ್ಟಾಗ ಮಗುಗ ಗ್ಯಾಸ್ ಸಮಸ್ಯೆ, ಕನ್ಸ್ಟಿಪೇಷನ್ ಸಮಸ್ಯೆ ಏನೂ ಆಗಂಗಿಲ್ಲ. ಟಮ್ಮಿ ಟೈಮ್ ಯಾವ ರೀತಿ ಕೊಡಬೇಕು, ಯಾವಾಗ ಸ್ಟಾರ್ಟ್ ಮಾಡಬೇಕು ಮಗು ಕೊಡೋಕೆ ಅಂತೆಲ್ಲ, ಆಮೇಲೆ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಆಗ್ತದಂತೆಲ್ಲ ಇದಕ್ಕೆ ಒಂದು ಸೆಪ್ರೇಟ್ ವಿಡಿಯೋ ಮಾಡಿ ಹೇಳೀನಿ, tummy time benefits for babies ಅಂತ. ಬೇಕಂದ್ರೆ ಆ ವಿಡಿಯೋನು ಚೆಕ್ ಮಾಡ್ಕೊರ್ ಒಂದ್ಸಲ. ಸೊ ಈ ಥರ ಟಮ್ಮಿ ಟೈಮ್ ಮಗು ಕೊಡೋದ್ರಿಂದನೂ, ಟಮ್ಮಿ ಟೈಮ್ ಅಂದ್ರೆ ಮಗುಗ ಹೊಟ್ಟೆ ಮೇಲೆ ಮಲಗಿಸೋದು, ನಿದ್ದೆ ಮಾಡಿಸೋದಲ್ಲ, ಹೊಟ್ಟೆ ಮೇಲೆ ಹಾಕಿ ಆಟ ಆಡ್ಸೋದು ಮಗುಗ. ಓಕೆ, ಮತ್ತು ಮಗು ಹೊಟ್ಟೆ ಮೇಲೆ ನಿದ್ದೆ ಮಾಡಿಸೋದು it's a wrong sleeping position. ಇದು ನಾನು ಲಾಸ್ಟ್ ವಿಡಿಯೋದಾಗೂ ಹೇಳೀನಿ, ಮಗುಗ ಯಾವ ರೀತಿ ಮಲಗಿಸಿದ್ರೆ ಸೇಫ್ ಸ್ಲೀಪಿಂಗ್ ಪೊಸಿಷನ್ ಆಗಿರ್ತದಂತ. ಸೊ ಮಗುಗ ಹೊಟ್ಟೆ ಮೇಲೆ ಮಲಗಿಸ್ಬಾರ್ದು, ಹೊಟ್ಟೆ ಮೇಲೆ ಆಟ ಆಡಿಸೋದು, ಟಮ್ಮಿ ಟೈಮ್ ಕೊಡೋದು. ಸೊ ಅದು ಯಾವ ರೀತಿ ಕೊಡ್ಬೇಕಂತೆಲ್ಲ ಆ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗ್ತದ. ಸೊ ಈ ರೀತಿ ಮಾಡೋದ್ರಿಂದನೂ ಮಗುಗ ಯಾವುದೇ ರೀತಿ ಗ್ಯಾಸ್ ಫಾರ್ಮ್ ಆಗಂಗಿಲ್ಲ. ಆಮೇಲೆ ಗ್ಯಾಸ್ ಆಗಿತ್ತಂದ್ರೂ ಟಮ್ಮಿ ಟೈಮ್ ಕೊಡೋದ್ರಿಂದ ಗ್ಯಾಸ್ ಎಲ್ಲ ರಿಲೀಫ್ ಆಗ್ತದ. ಆಮೇಲೆ ಮಗುಗ ಗ್ಯಾಸ್ ಆದಾಗ ಟೈಟ್ ಆದ ಡೈಪರು ಅದೆಲ್ಲ ಹಾಕಬೇಡ್ರಿ, ಅಥವಾ ಏನೇ ಕ್ಲೋತ್ ಅಂದ್ರೆ ಬಾಟಮ್ ವೇರ್ ಯಾವುದೇ ಹಾಕಕತ್ತಿದ್ರಂದ್ರೂ ಆದಷ್ಟು ಟೈಟ್ ಆಗಿರಬಾರ್ದು, ಸ್ವಲ್ಪ ಲೂಸ್ ಆ್ಯಂಡ್ ಕಂಫರ್ಟೇಬಲ್ ಇದ್ದದ್ದು ಹಾಕ್ರಿ. ಸ್ವಲ್ಪ ಮಗುಗ ಗ್ಯಾಸ್ ರಿಲೀಫ್ ಆಗಕ್ಕೆ ಅನುಕೂಲ ಮಾಡ್ಕೊಡ್ಬೇಕಾಗ್ತದೆ. ಆಮೇಲೆ ಬ್ರೆಸ್ಟ್ ಫೀಡಿಂಗ್ ಮಾಮ್ಸ್ ನೀವು ನಿಮ್ಮ ಡಯಟ್ ಮೇಲೂ ಸ್ವಲ್ಪ ಲಕ್ಷ್ಯ ಇಡಬೇಕಾಗ್ತದೆ. ಅಂದ್ರೆ ಆದಷ್ಟು ಸ್ಪೈಸಿ ಫುಡ್ಸ್ ಎಲ್ಲ ಅವಾಯ್ಡ್ ಮಾಡಿರಿ, ಅದರಿಂದ ಮಗುಗೂ ಎಫೆಕ್ಟ್ ಆಗ್ತದೆ. ಜಾಸ್ತಿ ನೀವು ಸ್ಪೈಸಿ ಫುಡ್ಸ್ ತಿಂದಾಗ ಮಗು ಹೊಟ್ಟೆ ನೋವು ಬರೋದು ಸಾಮಾನ್ಯನೇ. ಹಾಗಾಗಿ ನಿಮ್ಮ ಡಯಟ್ ಆದಷ್ಟು ಆರೋಗ್ಯಕರವಾಗಿರಬೇಕು, ಬ್ಯಾಲೆನ್ಸ್ಡ್ ಆಗಿರಬೇಕು. ಆಮೇಲೆ ಭಾಳ ಹುಳಿಯಾದ, ಭಾಳನೇ ಖಾರವಾದದ್ದು, ಹಿಂಗೆ ಅತಿಯಾದದ್ದು ಯಾವುದೇ ಇದ್ರೂ ಅವಾಯ್ಡ್ ಮಾಡಿರಿ. ಆಮೇಲೆ ಕಾಫಿ ಟೀ ಇಂಟೇಕ್ನು ಲಿಮಿಟೆಡ್ ಆಗಿರ್ಬೇಕಂದ್ರೆ ಒಂದು ದಿನಕ್ಕೆ ಒಂದ್ಸಲಿ ಸಾಕು. ಅದ್ರಗಿಂತ ಜಾಸ್ತಿ ಆದ್ರೂ ಮಗುಗೆ ಸಮಸ್ಯೆ ಆಗ್ತದೆ. ಬ್ರೆಸ್ಟ್ ಫೀಡಿಂಗ್ moms ಹೇಳತ್ತೀನಿ ಇದು. ಸೊ ಆದಷ್ಟು ನಿಮ್ಮ ಡಯಟ್ ಮೇಲೂ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗ್ತದೆ. ಅದರಿಂದ ಮಗುಗೆ ಯಾವುದೇ ರೀತಿ ಹೊಟ್ಟೆ ಸಮಸ್ಯೆ ಬರೋದಿಲ್ಲ. ನೆಕ್ಸ್ಟ್ ಫಾರ್ಮುಲಾ ಮಿಲ್ಕ್ ಫೀಡ್ ಮಾಡತ್ತಿದ್ರಿ ನೀವು ಅಂತಂದ್ರೂ ಒಂದ್ಸಲ ಚೆಕ್ ಮಾಡ್ಕೋಬೇಕಾಗ್ತದ. ಫಾರ್ಮುಲಾ ಮಿಲ್ಕ್ ಯಾವುದು ನಾನು ಫಾರ್ಮುಲಾ ಬ್ರ್ಯಾಂಡ್ ಯೂಸ್ ಮಾಡತ್ತೀನಿ, ಸೊ ಈ ಫಾರ್ಮುಲಾ ಮಿಲ್ಕಿಂದನೇ ಮಗು ಹೊಟ್ಟೆ ಸಮಸ್ಯೆ ಆಗ್ಲತ್ತದೇನೋ ಅಂತಂದು. ಸೊ ಆ ಥರ ಏನಾದರೂ ಆಗ್ಲತ್ತಿತ್ತು ಅಂತಂದ್ರೆ ನೀವು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿಬಿಟ್ಟು ನಿಮ್ಮ ಫಾರ್ಮುಲಾ ಮಿಲ್ಕಿನ ಬ್ರ್ಯಾಂಡ್ ಚೇಂಜ್ ಮಾಡ್ಕೋಬೋದು. Because ಕೆಲವು ಸಲ ಕೆಲವೊಂದು ಮಕ್ಕಳು ಒಂದು ಫಾರ್ಮುಲಾ ಮಿಲ್ಕಿನ ಬ್ರ್ಯಾಂಡಿಗೆ ಅಲರ್ಜಿಕ್ ಆಗಿರ್ತಾವೆ. ಸೊ ಅದು ಚೇಂಜ್ ಮಾಡಿದಾಗ ಆ ಸಮಸ್ಯೆ ಸರಿ ಹೋಗ್ಬೋದು. ಆಮೇಲೆ ಕೊನೆಯದಾಗಿ ಇದು ಒಂದು ಯಾವಾಗ ಮಗು ಗ್ಯಾಸ್ ಆದಾಗ ಮೆಡಿಕಲಿಗೆ ಹೋಗಿ ಏನೋ ಒಂದು ಗ್ಯಾಸ್ ಡ್ರಾಪ್ಸ್ ತೊಗೊಂಡು ಬರೋದಾಗಿರ್ಬೋದು ಅಥವಾ ಗ್ರೈಪ್ ವಾಟರ್ ಕೊಡೋದಾಗಿರ್ಬೋದು, ಇದೆಲ್ಲ ಮಾಡೋದು ವಿತೌಟ್ doctor consultation ಸೇಫ್ ಅಲ್ಲ ಮಗುಗ. ಹೊಟ್ಟೆ ನೋವಿನ ಸಮಸ್ಯೆ ಜೊತೆ ಜ್ವರನೂ ಇತ್ತು, ವಾಮಿಟಿಂಗ್ ಇತ್ತು, ಅಥವಾ ಲೂಸ್ ಮೋಷನ್ ಆಗ್ಲತ್ತಿತ್ತು, ಅಥವಾ ಸ್ಟೂಲ್ಸ್ ಪಾಸ್ ಮಾಡ್ಬೇಕಾದ್ರೆ ಅದ್ರಾಗ ಬ್ಲಡ್ ಪಾಸ್ ಆಗ್ಲತ್ತಿತ್ತು, ಅಥವಾ ಕನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಪ್ರಾಬ್ಲಮ್ ಆಗ್ಲತ್ತಿತ್ತು, ಈ ಥರ ಎಲ್ಲ ಆಗ್ಲತ್ತಿತ್ತು ಅಂದ್ರೆ ಅವಾಗ ನೀವು ಡಾಕ್ಟರ್ ಹತ್ರ ಹೋಗಲೇಬೇಕಾಗ್ತದ. ಅವಾಗ ಡಾಕ್ಟರ್ ಹೆಂಗೆ ಹೇಳ್ತಾರ ಅವ್ರ advice ನ ಫಾಲೋ ಮಾಡಿರಿ. ಕೆಲವು ಸ್ಟಡೀಸ್ ಪ್ರಕಾರ ಗ್ರೈಪ್ ವಾಟರ್ ಈ ಥರ ಮಗು ಕಿರಿಕಿರಿ ಮಾಡಬಾರ್ದು, ಹೊಟ್ಟೆ ಸಮಸ್ಯೆ ಆಗಬಾರ್ದು ಅನ್ನೋದಕ್ಕೆ ವರ್ಕ್ ಆಗ್ತದೆ ಅನ್ನೋದಕ್ಕೆ ಪುರಾವೆ ಇಲ್ಲ. ಹಾಗಾಗಿ ಅದನ್ನು ರೆಕಮೆಂಡ್ ಮಾಡೋಂಗಿಲ್ಲ. ಸೊ ಮಗುವಲ್ಲಿ ಅತಿಯಾಗಿ ಕಾಣಿಸ್ಲತ್ತಿತ್ತು ಈ ಥರ ಸಮಸ್ಯೆ ಅಂದ್ರೆ ಡಾಕ್ಟರ್ ವಿಸಿಟ್ ಮಾಡೋದನ್ನೇ ಬಹಳ ಸೂಕ್ತ. ಫೈನಲಿ ನವಜಾತ ಶಿಶುಗಳಲ್ಲಿ ಗ್ಯಾಸ್ ರಿಲೀಫ್ ಆಗೋದು ಭಾಳನೇ ನ್ಯಾಚುರಲ್ ಆಗಿ ಆಗ್ತದ. ನಾವೇನೋ ಏನೇನು ಟಿಪ್ಸ್ ಯಾವ್ದು ಅದೇನೋ ಫಾಲೋ ಮಾಡುವಂಥ ಅಗತ್ಯನೇ ಬೀಳಲ್ಲ ಭಾಳಷ್ಟು ಕೇಸ್ಗಳಲ್ಲಿ, ಮೋಸ್ಟ್ ಆಫ್ the ಕೇಸಸಲ್ಲಿ. ಬಟ್ ಭಾಳ ಕಿರಿಕಿರಿ ಮಾಡತ್ತಿದ್ವು ಮಗಳು ಮಗು ಭಾಳನೇ ಸಮಸ್ಯೆ ಆಗ್ಲತ್ತಿತ್ತು ಅಂದಾಗ ಅವಾಗ ಈ ಥರ ನ್ಯಾಚುರಲ್ remedies ನ ಫಾಲೋ ಮಾಡ್ಬೋದು. ಅದರಿಂದನೂ ಕಡಿಮೆ ಆಗಲಿಲ್ಲ ಅಂತಂದ್ರೆ, ನಾ ಹೇಳ್ದಂಗೆ ಅತಿಯಾಗಿ ಆಗ್ಲತ್ತಿತ್ತು ಅಂತಂದ್ರೆ ಅವಾಗ ಡಾಕ್ಟರ್ ಹೆಲ್ಪ್ ತಗೋಬೇಕು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ LIKE ಮಾಡ್ರಿ, COMMENT ಮಾಡ್ರಿ ಹೆಂಗೆ ಅನ್ನಿಸ್ತು ಅಂತ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.